ಬೇಡ ಖುಷಿ. ಹಾಯ್ ಗಾಯ್ಸ್, ನಮಸ್ತೆ, welcome to our channel. ನೋಡ್ರಿ, ಇವಾಗ ನಾನು ಸಾಯಂಕಾಲದ ಹೊತ್ತಿಗೆ ಖುಷಿನ ಕರ್ಕೊಂಡು ಶಾಪಿಂಗ್ ಹೋಗ್ಬೇಕಂತಂದು ಹೋಗಿವಿ. ಆಕಿ ಎಷ್ಟು ಚಂದ ಡ್ರೆಸ್ ಎಲ್ಲ ನೋಡ್ಕೊಂಡು ನೋಡ್ಕೊಂಡು ಅಡ್ಡಾಡ್ತಿದ್ಲ. ಆಕೆ ಏನು ತಿಳಿಯತ್ತಿತ್ತು ಏನು ಬಿಡಾತಿತ್ತೋ ಗೊತ್ತಿಲ್ಲ, ಬಟ್ ಎಲ್ಲ ಡ್ರೆಸ್ನ ನೋಡಿ ಮುಟ್ಟಿ ಮುಟ್ಟಿ ಒಂಥರ ನೋಡ್ಕೊಂಡು ನೋಡ್ಕೊಂಡು ಅಡ್ಡಾಡತ್ತಿದ್ಲ. ಫುಲ್ಲು ಖುಷಿ ಆಗತ್ತಿತ್ತು ನನಗಂತೂ. ಯಾಕಂತಂದ್ರೆ ಇನ್ನೊಂದು ಸ್ವಲ್ಪ ದಿನ ಬಿಟ್ಟರೆ ಇವಾಗ ತನ್ನ ತನ್ನ ಡ್ರೆಸ್ ಏನು ಬೇಕಾಗಿರ್ತಾವ ಅದನ್ನ ತಾನೇ ಸೆಲೆಕ್ಟ್ ಮಾಡ್ಕೊಳಕ್ಕೆ ಹೋಗ್ತಾಳಾಕಿ. ಬಟ್ ಇನ್ನೊಂದು ಸ್ವಲ್ಪ ದಿನ ಬಿಟ್ಟರೆ ಅದು ಬೇಕು ಇದು ಬೇಕು ಅಂತಂದು ಇದಕ್ಕಿಂತ ಕೆಟ್ಟ ಕಿರಿಕಿರಿ ಮಾಡ್ತಿರ್ತಾಳಲ್ಲ ಆಕಿ. ನಾನು ನೆನೆಸ್ಕೊಂಡ್ರಣ ಒಂಥರ ಹೆಂಗೋ ಒಂಥರ ಫುಲ್ ಖುಷಿ ಅನಿಸ್ತದೆ. ಯಾಕಂತಂದ್ರೆ ಎಷ್ಟು ಬೇಗ ದೊಡ್ಡವ್ರಾಗ್ತಾರೆ ಅನ್ನೋದನ್ನು ಗೊತ್ತಾಗಂಗಿಲ್ಲ. ನೋಡ್ಬೋದಿಲ್ಲ ಎಷ್ಟು ಚೆನ್ನಾಗಿ ನೋಡಾತಾಳಾಕಿ ಎಲ್ಲ ಡ್ರೆಸ್ನ ಮುಟ್ಟಿ ಮುಟ್ಟಿ. ಆಯ್ ಪಾಪು, ನಾ ಹೋಕೆ ನೋಡು. ಇಲ್ಲ ಹೋಗುನ್ ಬಾ ಮ್ಯಾಗ. ಹತ್ ಮ್ಯಾಗ. ಹತ್ತು ಪಾಪ ಅವನ ಜೊತೆ ಹತ್ತು. ನೋಡ್ರಿಲ್ಲ ಯಾವ ಥರ ಬಿದ್ದು ಉಳ್ಳಾಡಕತ್ತಾಳ. ಎಲ್ಲಾರ ಹೊರಗೆ ಕರ್ಕೊಂಡು ಹೋದ್ರೆ ಫುಲ್ ಖುಷಿ ಆಗ್ಬಿಡ್ತೈತೆ ಆಕಿಗಂತೂ. ಆರಾಮಾಗಿ ಆಟ ಆಡ್ಕೊಂಡು ಆರಾಮಾಗಿ ಅಡ್ಡಾಡ್ಕೊಂಡು ಇದ್ಬಿಡ್ತಾಳೆ ಆಕಿ. ನೋಡ್ಬೋದಿಲ್ಲ ಎಷ್ಟು ಚೆನ್ನಾಗಿ ಆಟ ಆಡತ್ತಾಳ. ಅದು ಅಲ್ದೆ ಇವ ಅವರಿಗೆ ನಾನು ಜಾಸ್ತಿ ಶಾಪಿಂಗ್ ಹೋಗು ಕರ್ಕೊಂಡು ಹೋಗು ಅಂತ ಹೇಳಂಗಿಲ್ಲ. ಯಾವಾಗೂ ಒಂದು ಸಾರಿ ಅವ್ರಿಗೆ ಕರ್ಕೊಂಡು ಹೋಗ್ಬೇಕು ಅನಿಸಿ ಹೋಗ್ತಾರಲ್ಲ, ನನಗೂ ಒಂಥರ ಖುಷಿ ಅನಿಸಿರ್ತೈತಿ. ಅದ್ರಾಗೂ ನಾ ಯಾವತ್ತೂ ಏನೂ ಅವ್ರನ್ನ ಕೇಳಕ್ಕೆ ಹೋಗಂಗಿಲ್ಲ ಜಾಸ್ತಿ. ಯಾಕಂದ್ರೆ ಯಾವ ಟೈಮ್ ಒಳಗೆ ಅವರಿಗೆ ದುಡ್ಡಿನ ಶಾರ್ಟೇಜ್ ಇರ್ತೈತಿ ಅನ್ನೋದು ನನಗೆ ಗೊತ್ತಾಗಂಗಿಲ್ಲಲ್ಲ. ಹೀಗಾಗಿ ನಾನು ಯಾವಾಗಲೂ ಶಾಪಿಂಗ್ ಅದು ಇದು ಅಂತ ಏನೂ ಕೇಳಕ್ಕೆ ಹೋಗಂಗಿಲ್ಲ. ನಾನು ನನ್ನ ಕಡೆ ಏನಾದರೂ ಸೇವಿಂಗ್ ಮನಿ ಸೇವ್ ಮಾಡಿ ಇಟ್ಕೊಂಡಿದ್ದು ರೊಕ್ಕ ಏನಾರು ಇದ್ದು ಅಂದ್ರೆ ಬಳಸ್ತೇನೆ ನಾನು, ಇಲ್ಲ ಅಂತಂದ್ರೆ ಸುಮ್ಮನೆ ಆಗಿಬಿಡ್ತೇನೆ. ನೋಡ್ಬೋದು ಇಲ್ಲಿ ಹಂಗೆ ನನಗೆ ಫಿಶ್ ತಿನ್ಬೇಕಂತಂದು ಅನ್ಸಾಕತ್ತ ಭಾಳ ದಿನ ಆಗಿತ್ತು. ಎಲ್ಲರೂ ಹೊರಗೆ ಕರ್ಕೊಂಡು ಹೋದ್ರೆ ಏನು ಬೇಕಂತ ಕೇಳಿದ್ರೆ ಫಿಶ್ ಫ್ರೈ, ಫಿಶ್ ಫ್ರೈ ಬೇಕು, ಫಿಶ್ ಫ್ರೈ ಬೇಕಂತಿದ್ದೆ ನಾನು. ಹೀಗಾಗಿ ಇವು ಅವರೇ ಇದ್ದಕ್ಕಿದ್ದಂಗೆ ಬಾ ನಿಂಗೆ ಫಿಶ್ ಕೊಡಿಸ್ತೇನೆ ಅಂತಂದು ಕರ್ಕೊಂಡು ಹೋದ್ರೆ ನಂಗಂತೂ ಫುಲ್ ಖುಷಿ ಆಗತ್ತಿತ್ತು. ಯಾಕಂತಂದ್ರೆ ಫಿಶ್ ನನಗೋಸ್ಕರ ತಿನ್ನೋದಕ್ಕಿಂತನೂ ನಾನು ಖುಷಿಗೋಸ್ಕರ ತಿಂತೇನೆ. ಯಾಕಂತಂದ್ರೆ ಆಕೆ ಇನ್ನೂ ಫೀಡ್ ಮಾಡ್ತೇನಲ್ಲ ಆಕೆಗೆ, ಹೀಗಾಗಿ ನಾನು ಫಿಶ್ ತಿನ್ನೋದ್ರಿಂದ ಸ್ವಲ್ಪ ಮೆಮೊರಿ ಪವರ್ ಜಾಸ್ತಿ ಆಗ್ತೈತಿ ಅಂತಂದು ಹೇಳ್ತಿರ್ತಾರಲ್ಲ, ಹಿಂಗಾಗಿ ಹೇಳ್ತಿರ್ತಾರೇನೋ ಅದು ನಿಜಾನ. ಹೀಗಾಗಿ ನಾನು ಆಕೆಗೋಸ್ಕರ ಫಿಶ್ ತಿಂತೇನೆ. ಮತ್ತು ಆಕೆಗೋಸ್ಕರನ ನಾನು ಆಕೆ ಪ್ರೆಗ್ನೆಂಟ್ ಇದ್ದಾಗನ ರೂಢಿ ಮಾಡ್ಕೊಂಡೆ ನಾನು ಫಿಶ್ ತಿನ್ನೋದು.
ಹೀಗಾಗಿ ಸ್ವಲ್ಪ ಭಾಳ ಇಷ್ಟಪಟ್ಟು ತಿಂತಿರ್ತೀನಿ. ಯಾಕಂತಂದ್ರೆ ನನಗೆ ಖುಷಿನ ಎಲ್ಲ ಇಂಪಾರ್ಟೆಂಟ್. ಇವಾಗಂತರೂ ಹೇಳ್ಬೇಕಂತಂದ್ರೆ ಖುಷಿ ಇಲ್ಲಾರ್ದೆ ನನ್ನ ಜೀವನನೇ ಇಲ್ಲ. ಹೀಗಾಗಿ ಖುಷಿಗೆ ಏನು ಬೇಕಲ್ಲ ಅದನ್ನೆಲ್ಲ ನನಗೆ ಅಸಾಧ್ಯ ಅನಿಸಿದ್ರು ನಾನು ಸಾಧ್ಯ ಮಾಡ್ಕೊಂಡು ಆದಷ್ಟು ಅದನ್ನೆಲ್ಲ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನೋಡ್ಬೋದಿಲ್ಲ, ಫಿಶ್ ಆರ್ಡ್ರ್ ಮಾಡ್ಯಾರ ಇವ ಅವ್ರ. ಎರಡು ಫಿಶ್ ಬಂದವ, ಬಾಂಗಡ ಅಂತ. ನನಗೆ ಫಿಶ್ ಬಗ್ಗೆ ಅಷ್ಟೇನೂ ಗೊತ್ತಿಲ್ಲ, ಬಟ್ ನಾನು ತಿನ್ನತ್ತಿದ್ದಿದ್ದ ಸೆಕೆಂಡ್ ಟೈಮ್ ಅನ್ನಿಸ್ತೈತಿ. ಸೆಕೆಂಡ್ ಟೈಮ್ ಅವ್ರದ್ದು ಥರ್ಡ್ ಟೈಮ್ ಅನ್ನಿಸ್ತೈತಿ. ಯಾಕಂತಂದ್ರೆ ಒಂದು ಸಾರಿ ನಮ್ಮ ಮನೆ ಬಾಜುದವ್ರು ಹೇಳಿದ್ರು ನನಗೆ, ಹಿಂಗೆ ಪ್ರೆಗ್ನೆಂಟ್ ಇದ್ದಾಗ ಅದು ತಿನ್ಬೇಕು, ತಿಂದ್ರೆ ಮಕ್ಕಳು ಭಾಳ ಶಾರ್ಪ್ ಆಗ್ತಾರೆ ಅಂತಂದು. ಹಾಗಾಗಿ ಅವ್ರ ಕಡೆನೇ ಮಾಡಿಸ್ಕೊಂಡು ತಿಂದಿದ್ದೆ ನಾನು. ಅದಾದಮೇಲೆ ಇವು ಅವರು ಒಂದು ಬಾರಿ ಕೊಡಿಸಿದ್ರು. ಅದಾದಮೇಲೆ ಇದು ಮೂರು ಸಾರಿ ತಿಂದೆ ನಾನು ಫಿಶ್ನ. ಫ್ರೆಂಡ್ಸ್, ಇನ್ನು ಶಾಪಿಂಗ್ ಏನೇನು ಮಾಡಿದ್ವಿ ಅನ್ನೋದನ್ನು ನಾಳೆ ವೀಡಿಯೋ ಒಳಗೆ ನಾನು ತೋರಿಸ್ತೇನೆ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ನೋಡ್ಬೋದು ಇಲ್ಲೇ ಖುಷಿ ಬೆಳಗ್ಗೆನೇ ಎದ್ದು ಬಿಟ್ಟು ರೆಡಿಯಾಗಿ ಹೋಗತ್ತಾಳ. ಮೊನ್ನೆ ಏನು, ಸಾರಿ, ನಿನ್ನೆ ಏನು ಶಾಪಿಂಗ್ ಒಳಗೆ ನಾನು ಡ್ರೆಸ್ ತಂದಿದ್ನಲ್ಲ, ಅದನ್ನ ಹಾಕೊಂಡ್ಬಿಟ್ಟು ರೆಡಿಯಾಗಿ ಹೋಗತ್ತಾಳಕಿ. ಸಿದ್ದಾರೂಢ ಮಠಕ್ಕೆ ಕರ್ಕೊಂಡು ಹೋಗ್ತೇನೆ ಅಂದಾರ ಅವ್ರ ಚಿಕ್ಕಪ್ಪ, ಹಿಂಗಾಗಿ ರೆಡಿಯಾಗಿ ಕುಂತಾಳ. ನೋಡ್ರಿ ಇಲ್ಲಿ ಎಷ್ಟು ಚಂದ ರೆಡಿಯಾಗಿ ಹೋಗತ್ತಾಳಕಿ. ಅವು ಬೇರೆದವ್ರ ಜೊತೆ ಹೋದ್ರೆ ಹಠ ಮಾಡಂಗಿಲ್ಲ, ಕಾಮನ್ ಆಗಿ ನನ್ನ ಜೊತೆ ಬಂದ್ರೆ ಸಿಕ್ಕಾಪಟ್ಟೆ ಹಠ ಮಾಡ್ತಿರ್ತಾಳಕಿ. ತಡೀರಾ.
ಇನ್ನೊಂದು ಫೋಟೋ ಸ್ಮೈಲ್ ಕೊಡ. ಎಲ್ಲಿ ಹಿಡ್ಕೊ ನಿಂದ್ರ. ಟಾಟಾ ಮಾಡ.
ನಾ ಬೇಡ ಖುಷಿ, ಖುಷಿ ನಾ ಬೇಡ.
ಮಮ್ಮಿ ಟಾಟಾ ಮಾಡ. ಹಾ, ನಿಂದ್ರ.
ಟಾಟಾ. ಬ್ಯಾಡ, ಹೋಗ್ ನೀನು. ಮೊನ್ನೆ ಮೀಶೋ ಒಳಗೆ ಒಂದೆರಡು ಡ್ರೆಸ್ ತರಿಸಿದ್ದೆ ನಾನು. ಆ ಡ್ರೆಸ್ ಯಾವ ಥರ ಅದಾವ ಅನ್ನೋದನ್ನು ಕೂಡ ತೋರಿಸ್ತೇನೆ ನಾನು ಇವತ್ತಿನ ವೀಡಿಯೋ ಒಳಗೆ. ಆ ಡ್ರೆಸ್ ಯಾವ ಥರ ಅದಾವ ಅನ್ನೋದನ್ನು ತೋರಿಸ್ಬೇಕಂತ ಅನ್ಕೊಂಡಿನಿ. ಅದು ಅಲ್ಲದೆ ನಿನ್ನೇನು ನಾವು ಶಾಪಿಂಗ್ ಹೋಗಿದ್ವಿ, ಹೊರಗೆ ಹೋಗಿದ್ವಿ. ಹೊರಗೆ ಜಸ್ಟ್ ಏನಾದರೂ ತಿನ್ಕೊಂಡು ಬಂದ್ರೆ ಆಯ್ತು ಅಂದ್ಬಿಟ್ಟು ಹೋಗಿದ್ವಿ ನಾವು. ಹಂಗೆ ನಾವು ಮಾರ್ಟ್ ಕಡೆ ಹೋದ್ವಿ. ವಿಶಾಲ್ ಮಾರ್ಟ್ ಇಲ್ಲಿ ನಮ್ಮ ಮನೆ ಫುಲ್ ನಿಯರ್ ಆಗ್ತೈತಿ. ಭಾಳ ಭಾಳ ಅಂದ್ರೆ 1 ಕಿಲೋಮೀಟ್ರ್ ಅಷ್ಟು ದೂರ ಆಗ್ತೈತಿ, ಭಾಳ ದೂರ ಆಗಂಗಿಲ್ಲ. ಹೀಗಾಗಿ ಖುಷಿನ ಕರ್ಕೊಂಡು ತುಂಬ ದಿನ ಆಗಿತ್ತು, ಭಾಳ ದಿನದಿಂದ ಹೋಗ್ಬೇಕು ಹೋಗ್ಬೇಕು ಅಂತಂದು ಅನ್ಸತ್ತಿತ್ತು, ಬಟ್ ಹೋಗೇ ಇರಲಿಲ್ಲ ನಾವು. ಹೊರಗೆ ಹೋಗೋದು, ಮಾರ್ಕೆಟಿಗೆ ಹೋಗೋದು, ಮಾರ್ಕೆಟ್ ಒಳಗೆ ಏನಾರು ತೊಗೊಂಡು ಬರೋದು, ಹಿಂಗೆ ಮಾಡತ್ತಿದ್ವಿ ನಾವು. ಹಿಂಗಾಗಿ ನಾವು ವಿಶಾಲ್ ಮಾರ್ಟ್ ಕಡೆ ಹೋಗೇ ಇರಲಿಲ್ಲ. ಅದು ಅಲ್ದೆ ಖುಷಿಗೆ ಸ್ವಲ್ಪ ಇವಾಗ ಫುಲ್ ಕ್ಲೈಮೇಟ್ ಎಲ್ಲ ಒಂಥರ ಚೇಂಜ್ ಆಗಿಬಿಟ್ಟದಲ್ಲ, ಸ್ಕಿನ್ ಎಲ್ಲ ಫುಲ್ ಡ್ರೈ ಆಗತ್ತಿತ್ತು. ಹಿಂಗಾಗಿ ಆಕಿ ಲೋಷನ್ ಮತ್ತು ಕ್ರೀಮ ಎಲ್ಲ ತೊಗೊಂಡು ಬಂದ್ರೆ ಆಯ್ತು ಅಂದ್ಬಿಟ್ಟು ಹೋದಿವಿ ನಾವು. ಅದಾದಮೇಲೆ ನಾವು ಹುಡುಗ್ಯಾರು ಹೊರಗೆ ಹೋದ್ರೆ ನಾವು ಸುಮ್ಮನೆ ಇರಂಗಿಲ್ಲಲ್ಲ, ಅದು ಇದು ಅಂತಂದು ನೋಡಿಕೊಂಡು ಶಾಪಿಂಗ್ ಮಾಡಿದ್ದ ಮಾಡಿದ್ದ. ಹೀಗಾಗಿ ಒಂದು ಸ್ವಲ್ಪ ಬಟ್ಟೆನೆಲ್ಲ ಖುಷಿಗೂ ಸ್ವಲ್ಪ ಬಟ್ಟೆ ತೊಗೊಂಬಂದೆ. ಅದು ಅಲ್ದೆ ನಾನು ಡೈಲಿ ವೇರ್ಗೆ ಅಂದ್ಬಿಟ್ಟು ಒಂದೆರಡು ಟೀ ಶರ್ಟ್ ತೊಗೊಂಡೆ. ಅದು ಬಿಟ್ಟು ನಾವು ಇನ್ನರ್ ವೇರ್ಸ್ ಎಲ್ಲ ತೊಗೊಂಡೆ ನಾನು. ಬಟ್ ಟೀ ಶರ್ಟ್ ನೋಡ್ಬೋದು ಇಲ್ಲಿ ಆಲ್ರೆಡಿ ಹಾಕೊಂಡ ಕೊಂತೇನೆ ನಾನು. ನಾನು ಹೊಸ ಡ್ರೆಸ್ ಏನಾದರೂ ತೊಗೊಂಡು ಬಂದ್ರೆ ಅವಾಗಿಂದ ಅವಾಗ ಹಾಕೊಂಡ್ರೆ ಸಮಾಧಾನ, ಇಲ್ಲ ಅಂತಂದ್ರೆ ಅದು ಯಾವ ಥರ ಆಕೈತಿ ಅನ್ನೋದನ್ನು ನೋಡಬೇಕಲ್ಲ. ಮತ್ತು ಅದು ಅಲ್ದೆ ಅಲ್ಲಿ ಟ್ರಯಲ್ ರೂಮ್ ಇರ್ತೈತಿ, ಬಟ್ ಆದರೂ ನಂಗೆ ಅಲ್ಲಿ ಟ್ರಯಲ್ ಎಲ್ಲ ನೋಡೋಕೆ ಇಷ್ಟ ಆಗಂಗಿಲ್ಲ. ಮನೆಗೆ ತೊಗೊಂಡ್ಬಿಡ್ತೀನಿ, ಬಂದ್ರೆ ಆಯ್ತು, ಬರದೇ ಇದ್ರೂ ಆಯ್ತು ಅಂದ್ಬಿಟ್ಟು ತೊಗೊಂಡು ಬಂದುಬಿಟ್ಟೆ ನಾನು. ಮತ್ತು ಅದು ಅಲ್ಲದೆ ನಮ್ಮ ಮನೆಯೊಳಗೆ ಯಾವಾರ ಹುಡುಗರದು ಬರ್ತಿರ್ತಾವಲ್ಲ, ನನಗೆ ಬರದೇ ಇದ್ರೆ ಅವ್ರಿಗಾದರೂ ಆಗ್ತಾವೆ ಅಂದ್ಕೊಂಡು ಸುಮ್ಮನೆ ತೊಗೊಂಡು ಬಂದುಬಿಡ್ತೇನೆ ನಾನು. ನೋಡ್ಬೋದಿಲ್ಲ, ಮಸ್ತ್ ಕುಂತೈತಿ, ನಂಗೆ ಭಾಳ ಇಷ್ಟ ಆಯ್ತು. ಇನ್ನೊಂದು ಕಲರ್ ಯಾವುದಂತಂದ್ರೆ ಇನ್ನೊಂದು ಇದನ್ನು ತೊಗೊಂಡೆ ನಾನು, ಪಾಂಡಾದ ಇದ್ರ ಮ್ಯಾಗ ಭಾಳ ಚಂದ ಐತಿ ಇದು, ನನಗೆ ಭಾಳ ಚಂದ ಕಾಣಿಸ್ತೈತಿ. ಮತ್ತು ಈ ಕಲರ್ ಇವತ್ತು ಖುಷಿ ಇದೇ ಕಲರ್ ಡ್ರೆಸ್ ಹಾಕೊಂಡ್ಲ, ಹೀಗಾಗಿ ನಾನು ಇದೇ ಕಲರ್ ಹಾಕೊಂಡೆ, ಸೇಮ್ ಇರಲಿ ಅಂದ್ಬಿಟ್ಟು. ನೋಡ್ಬೋದಿಲ್ಲ, ಇದು ಕೂಡ ಭಾಳ ಚಂದ ಐತಿ. ಮತ್ತು ಬರೀ 99 ರುಪೀಸ್. ಹೀಗಾಗಿ ನಾನು ಎರಡು ತೊಗೊಂಡೆ. ನಾನು ಇನ್ನೂ ಅಷ್ಟು ತೊಗೋಬೇಕಂತ ಅಂದ್ಕೊಂಡಿದ್ನಿ, ಮತ್ತು ಇವಾಗ ಅವ್ರು ಬರೀ ಅದನ್ನ ತೊಗೊತೀಯನ ಅಂತಂದು ಬೈದ್ರೆ, ಹೀಗಾಗಿ ನಾನು ತೊಗೊಲಿಲ್ಲ. ಅದು ಅಲ್ಲದೆ ನಾನು ಮೀಶೋ ಒಳಗೂ ಸ್ವಲ್ಪ ಡ್ರೆಸ್ನೆಲ್ಲ ಆರ್ಡ್ರ್ ಮಾಡಿದ್ದೆ ನಾನು. ಹೀಗಾಗಿ ಜಾಸ್ತಿ ಹೊರಗೆ ಹೋದಾಗ ಏನೂ ತೊಗೊಳಕ್ಕೆ ಹೋಗಲಿಲ್ಲ ನಾನು. ಇನ್ನು ಇವ ಅವರು ಟೀ ಶರ್ಟ್ ತೊಗೊಂಡಾರ. ಇವ ಅವರು ಡೈಲಿ ಇವಾಗ ಜಿಮ್ಮಿಗೆ ಹೋಗತ್ತಾರಲ್ಲ, ಮತ್ತು ಜಿಮ್ಮಿಗೆ ಹೋಗಕ್ಕೆ ಸ್ಟಾರ್ಟ್ ಮಾಡ್ಯಾರ ಅವರು. ಸ್ವಲ್ಪ ನಡು ನಡು ಬಿಟ್ಟಿದ್ರೆ ಇವಾಗ ಹೋಗಕ್ಕೆ ಸ್ಟಾರ್ಟ್ ಮಾಡ್ಯಾರ. ಹೀಗಾಗಿ ಅವರು ಈ ಥರ ಟೀ ಶರ್ಟ್ ಬೇಕಂದ್ಬಿಟ್ಟು ಈ ಥರ ಟೀ ಶರ್ಟ್ ತೊಗೊಂಡಾರ. ಜಸ್ಟ್ ಇವು 99 ರುಪೀಸ್ ಆಗಿರ್ಬೋದು, ಇಲ್ಲ 109 ರುಪೀಸ್ ಇದು. ಈ ಥರ ಟೀ ಶರ್ಟ್ ತೊಗೊಂಡಾರ. ಸ್ವಲ್ಪ ಲೂಸ್ ಲೂಸಾಗಿ ಸ್ವಲ್ಪ ತಿಳುವನ್ನು ಬೇಕಂದ್ಬಿಟ್ಟು ಈ ಥರ ಟೀ ಶರ್ಟ್ ತೊಗೊಂಡ್ರು ಅವರು. ಒಂದು ಎರಡು ಮೂರು ಏನೋ ಟೀ ಶರ್ಟ್ ತೊಗೊಂಡಾರ, ಬಟ್ ಖುಷಿಗೆ ಕ್ರೀಮ್ ಎಲ್ಲ ತೊಗೊಂಡಿವಿ. ಇನ್ನು ಈ ಥರ ಪ್ಯಾಂಟ್ ಒಂದು ತೊಗೊಂಡ್ರು ಅವ್ರು. ಈ ಥರ ಪ್ಯಾಂಟ್ ಸ್ವಲ್ಪ ಎಲ್ಲ ಹಳೇದಾಗಿತ್ತು, ಮತ್ತು ಬ್ಲ್ಯಾಕ್ ಕಲರ್ ಇರಲಿಲ್ಲ ಅವ್ರ ಕಡೆ, ಹೀಗಾಗಿ ತೊಗೊಂಡ್ರು ಅವ್ರು. ಆಮೇಲೆ ಖುಷಿ ತನ್ನ ಡ್ರೆಸ್ ತಂದ ತಕ್ಷಣ ಹಾಕೊಂಡು ಹೊರಗೆ ಹೋಗಿಬಿಡ್ತಾಳೆ, ಆಕೆ ಏನೂ ನೋಡೋಂಗೇನೇ ಇಲ್ಲ. ಅವ್ರ ಚಿಕ್ಕಪ್ಪನೂ ಅಷ್ಟೆ. ಮತ್ತು ಇದೊಂದು ಕ್ರೀಮ ಮತ್ತು ಹಿಮಾಲಯದ್ದನ್ನು ಬಳಸ್ತೇನೆ ನಾನು. ಖುಷಿ ಜಾಸ್ತಿ ಅಂತಂದರೆ ಹಿಮಾಲಯದ್ದು ಬೇಬಿ ಪೌಡ್ರ್ ಆಗಲಿ ಮತ್ತು ಸೋಪ್ ಆಗಲಿ ಕ್ರೀಮ್ ಆಗಲಿ ಮತ್ತು ಲೋಷನ್ ಆಗಲಿ ಎಲ್ಲನೂ ನಾನು ಹಿಮಾಲಯದ್ದನ್ನು ಬಳಸಾತೀನಿ. ಸ್ಟಾರ್ಟಿಂಗಿಂದನೂ ಮಮ್ಮಿ ನಂಗೆ ಹಿಮಾಲಯದ್ದು ತಂದು ಕೊಟ್ಟರೆ ನಾನು ಅದು ಬಳಸಾತೇನೆ, ನೋಡ್ಬೋದಿಲ್ಲಿ. ಇನ್ನು ನೆಕ್ಸ್ಟ್ ಖುಷಿಗೆ ಈ ಥರ ಮಿಡಿ, ಇದೇನು ಡೈಲಿ ವೇರ್ಗೆ ಅಂದ್ಬಿಟ್ಟು ಈ ಥರ ಮಿಡಿ ತೊಗೊಂಡೆ ನಾನು. ಸುಮ್ಮನೆ ಕ್ಯೂಟ್ ಆಗಿತ್ತು ಹೀಗಾಗಿ, ಮತ್ತು ಕಲರ್ನು ಪಿಂಕ್ ಇತ್ತಲ್ಲ, ಹಾಗಾಗಿ ಇದೊಂದು ತೊಗೊಂಡೆ ನಾನು. ಇದು ಭಾಳ ಚಂದ ಐತಿ, ನಂಗೆ ಭಾಳ ಇಷ್ಟ ಆಯ್ತು. ಇದಕ್ಕಿಂತ ಇನ್ನೊಂದು ಐತಿ, ಅದನ್ನು ವೀಡಿಯೋ ಹಾಕ್ತೀನಿ ನಾನು. ಆಕೆ ಹಾಕೊಂಡು ಹೊರಗೆ ಹೋಗ್ಯಾಳ, ಫೋಟೋ ಮತ್ತು ವೀಡಿಯೋ ಹಾಕಿರ್ತೇನೆ ನಾನು. ನೋಡ್ಬೋದಿಲ್ಲ, ಈ ಥರ ಐತಿ ಇದು.
ಜಸ್ಟ್ 130 ರುಪೀಸ್ ಇದು. ನೋಡ್ಬೋದಿಲ್ಲ, 130 ರುಪೀಸಿಗೆ ಮತ್ತು ಇಷ್ಟು ಸಾಫ್ಟಾಗಿ ಬಟ್ಟೆ ಎಲ್ಲ ಮತ್ತು ಸೂಪರ್ ಐತಿ. ನಂಗಂತೂ ಭಾಳ ಇಷ್ಟ ಆಯ್ತು. ಹೀಗಾಗಿ ಎರಡು ಪಿಂಕ ಸಿಕ್ಕವು, ಪಿಂಕ ತೊಗೊಂಡೆ ನಾನು. ಅದಾದಮೇಲೆ ಇದು ತೊಗೊಂಡೆ ನಾನು. ಇದು ಜಾಕೆಟ್ ಥರನೂ ಐತಿ, ಅದಾದಮೇಲೆ ಈ ಥರ ಹೆಂಗಂತಂದ್ರೆ ಹುಡೀಸ್ ಥರನೂ ಐತಿ. ಇದು ಚಲೋ ಇತ್ತು, ಹೀಗಾಗಿ ನಾನು ಈ ಥರ ತೊಗೊಂಡೆ ನಾನು. ಇದು ಒಂದು ತೊಗೊಂಡೆ, ಆಮೇಲೆ ಒಂದು ತೊಗೊಂಡ್ಬಿಟ್ಟು ಹೊರಗೆ ಬಂದೆ ನಾನು ಬಿಲ್ ಮಾಡಿಸ್ಬೇಕಂತಂದು. ಮತ್ತು ಒಳಗಡೆ ಕ್ಲಾತ್ನು ಚಲೋ ಐತಿ, ನೋಡ್ಬೋದು ಇಲ್ಲಿ. ಒಂದು ತೊಗೊಂಡ್ಬಿಟ್ಟು ಹೊರಗೆ ಬಂದೆ ನಾನು. ಬಂದು ಬಿಲ್ ಮಾಡ್ಸತ್ತಿದ್ದೆ. ಅವಾಗ ಏನಂದ್ಬಿಟ್ರು, ಬೈ ಒನ್ ಗೆಟ್ ಒನ್ ಅಂದ್ಬಿಟ್ರು ಅವರು. ಹಿಂಗಾಗಿ ಇದೇ ಥರನ ಸೇಮ್ ಇನ್ನೊಂದು ತೊಗೊಂಡೆ ನಾನು. ಬಟ್ ಆಕಿ ಒಂದು ವೇರ್ ಮಾಡಿದಾಳೆ, ನಿನ್ನೆನ ಒಂದು ವೇರ್ ಮಾಡಿದ್ಲು. 299 ರುಪೀಸಿಗೆ ಒಂದಿತ್ತು. ಬಟ್ ನಿನ್ನೆ ಏನು ಬೈ ಒನ್ ಗೆಟ್ ಒನ್ ಇತ್ತಂತ, ಹೀಗಾಗಿ ನಾನು ಎರಡು ತೊಗೊಂಡೆ ನಾನು. ಬಟ್ ಕಲರ್ನು ಚೇಂಜ್ ಇರಲಿಲ್ಲ ಇದ್ರೊಳಗೆ, ಹೀಗಾಗಿ ಇದೇ ಥರನ ಎರಡು ಬಂದು ಇರಲಿ ಬಿಡು ಅಂದ್ಬಿಟ್ಟು. ಕ್ಲಾತ್ನು ಚಲೋ ಇತ್ತು ಮತ್ತು ಫುಲ್ ಸಾಫ್ಟ್ ಇತ್ತಲ್ಲ, ಹೀಗಾಗಿ ಎರಡೂ ತೊಗೊಂಡೆ, ಹಾಕೋಲಿ ಬಿಡು ಅಂದ್ಬಿಟ್ಟು. ನೋಡ್ಬೋದಿಲ್ಲ, ಭಾಳ ಚಂದಾಗಿತ್ತು. ಇದು ಹಾಕೊಂಡಿದ್ದ ಫೋಟೋ ಇಲ್ಲ, ಆಕೆ ಹಾಕೊಂಡಾಗ ತೋರಿಸ್ತೇನೆ ನಾನು. ಇಲ್ಲ ಅಂತಂದ್ರೆ ಆಕಿ ಹೊರಗೆ ಹೋಗ್ಯಾಳ, ಬಂದ ನಂತರ ಇದನ್ನು ಹಾಕಿಸ್ಬಿಟ್ಟು ವೀಡಿಯೋ ಮಾಡಿ ಇದ್ರ ಜೊತೆ ಅಟ್ಯಾಚ್ ಮಾಡ್ತೇನೆ ನಾನು. ಆಮೇಲೆ ಏನು ನೆಕ್ಸ್ಟ್ ಮೀಶೋ ಒಳಗೆ ನಾನು ಡ್ರೆಸ್ ಆರ್ಡರ್ ಮಾಡಿದ್ದೆ ಅಂತ ಹೇಳಿದ್ನಲ್ಲ, ನಿನ್ನೆ ನಾ ಓಪನ್ ಮಾಡಿದ್ದೆ ನಾನು. ನನ್ನ ಫ್ರೆಂಡ್ ಬಂದಿದ್ಲ, ಆಕಿ ಏನಾದರೂ ಡ್ರೆಸ್ ತರಿಸಿದ್ಲಂದ್ರೆ ಆಕಿ ನನ್ನ ಮುಂದೆನೇ ಓಪನ್ ಮಾಡ್ತಾಳೆ, ನಾನು ಆಕಿ ಮುಂದೆನೇ ಓಪನ್ ಮಾಡ್ತೀನಿ. ನಮ್ಮ ಮನೆ ಎದುರುಗಡೆನೇ ಅದಾಳ, ಹೀಗಾಗಿ ಆಕಿ ಡ್ರೆಸ್ ಎಲ್ಲ ಬಂದ ತಕ್ಷಣ ಓಡಿ ಬಂದುಬಿಡ್ತಾಳೆ, ತೋರಿಸ್ ತೋರಿಸ್ ಅಂದ್ಬಿಟ್ಟು. ಹಾಗಾಗಿ ಆಕಿನ ಓಪನ್ ಮಾಡಿದ್ಲ. ಮತ್ತು ಅದು ಅಲ್ದ ಹಿಂಗೆ ಓಪನ್ ಮಾಡಬೇಡ ಹಂಗೆ ಹಿಂಗೆ ಅಂತ ಹೇಳೋಕ್ಕಾಗಂಗಿಲ್ಲಲ್ಲ. ನೋಡ್ಬೋದಿಲ್ಲ ಎಷ್ಟು ಚೆನ್ನಾಗಿ ಬಂದೈತಿ ಇದು. ಫುಲ್ ಈ ಥರ ವರ್ಕ್ ಬಂದೈತಿ, ಭಾಳ ಚಂದ ಬಂದೈತಿ. ನಂಗಂತೂ ಭಾಳ ಇಷ್ಟ ಆಯ್ತು. ಅದು ಅಲ್ದೆ ಕ್ಲಾತ್ನು ಚಲೋ ಐತಿ. ಮತ್ತು ಇದು ರೇಟ್ 290 ಏನೋ ಕೊಟ್ಟೆ ನಾನು, 290ನ ಹಾಂ 289 ಒಟ್ಟು ಕೊಟ್ಟೆ ನಾನು. ಬಟ್ 300 ಒಳಗೆ ಐತಿ, ಭಾಳ ಚಲೋ ಐತಿ. ಮತ್ತು ಕ್ಲಾತ್ನು ಅಷ್ಟು ಕಾಟನ್ ಒಳಗೆ ಇರ್ಬೋದು ಅನಿಸ್ತೈತಿ, ಭಾಳ ಚಲೋ ಐತೆ, ಹೀಗಾಗಿ ತೊಗೊಂಡೆ ನಾನು. ಕಲರ್ನು ನನಗೆ ಇಷ್ಟ ಆಯ್ತು, ನೋಡಿದ ತಕ್ಷಣ ಇಷ್ಟ ಆಯ್ತು, ಹೀಗಾಗಿ ತೊಗೊಂಡೆ. ಇದು ವೇರ್ ಮಾಡಿದ್ದ ವೀಡಿಯೋನ ಹಾಕಿರ್ತೇನೆ, ನೋಡ್ಬೋದಿಲ್ಲ ಸೈಡಿಗೆ. ಇದಕ್ಕೆ ಈ ಥರ ಎರಡೆರಡು ಕಸಿನೂ ಬಂದವ, ಭಾಳ ಚಂದ ಐತಿ ನೋಡ್ರಿ ಇಲ್ಲಿ. ಇನ್ನು ನೆಕ್ಸ್ಟ್ ನನ್ನ ಕಡೆ ಆಲಿಯಾ ಕಟ್ ಡ್ರೆಸ್ ಇರಲಿಲ್ಲ, ಹೀಗಾಗಿ ನಾನು ಒಂದು ತೊಗೊಂಡೆ. ಬಟ್ ಇನ್ನೊಂದು ಎರಡು ಇದೇ ಥರನ ಆರ್ಡ್ರ್ ಮಾಡ್ತೀನಿ ನಾನು. ಭಾಳ ಚಂದ ಅನ್ಸತ್ತಿತ್ತು ನನಗೆ, ಹಾಕೊಂಡ್ಮ್ಯಾಗ ಭಾಳ ಚಂದ ಅನಿಸ್ತೈತಿ. ಹೀಗಾಗಿ ಶೇಪ್ ಎಲ್ಲ ಭಾಳ ಚಂದ ಕುಂದಿರ್ತೈತಿ. ಹೀಗಾಗಿ ನಾನು ಈ ಥರ ಒಂದು ಡ್ರೆಸ್ ಇರಲಿಲ್ಲ ನನ್ನ ಕಡೆ. ಈ ಥರ ಈಗ ಸದ್ಯದೊಳಗೆ ಯಾವ ಡ್ರೆಸ್ ತೊಗೊಳಕ್ಕೆ ಹೋಗಿರಲಿಲ್ಲ ನಾನು, ಹಾಗಾಗಿ ಇದೊಂದು ಡ್ರೆಸ್ ತೊಗೊಂಡೆ. ಮತ್ತು ಈ ಕಲರ್ನೂ ಇರಲಿಲ್ಲ, ಇದು ಕಲರ್ ಭಾಳ ಅಂದ್ರೆ ಭಾಳ ಚಂದ ಬಂದೈತಿ ಮತ್ತು ಫುಲ್ ಡಾರ್ಕಾಗಿ ಬಂದೈತಿ. ನನಗೆ ಈ ಥರ ಕಲರ್ ಇರಲಿಲ್ಲ, ಹಾಗಾಗಿ ಇದೊಂದು ತೊಗೊಂಡೆ ನಾನು. ಭಾಳ ಇಷ್ಟ ಆಯ್ತು ನನಗೆ, ಇದು ಇಷ್ಟ ಆಯ್ತು, ಅದು ಇಷ್ಟ ಆಯ್ತು. ಇದೇ ಥರ ಇನ್ನೊಂದು ಕಲರ್ ಬೇರೆ ಐತಿ, ಅದನ್ನು ಕೂಡ ನಾನು ಆರ್ಡ್ರ್ ಮಾಡ್ತೀನಿ. ಭಾಳ ಚಂದ ಅನ್ಸತ್ತಿತ್ತು ನಂಗೆ, ಹಾಕೊಂಡಾಗ ಭಾಳ ಇಷ್ಟ ಆಗತ್ತಿತ್ತು. ಸೈಡ್ ವೀಡಿಯೋ ಬರ್ತೈತಿ, ಬೇಕಿದ್ರೆ ವೀಡಿಯೋ ನೋಡಿರಿ ನೀವು ಯಾವ ಥರ ಕಾಣತ್ತಿತ್ತು ಅನ್ನೋದು. ಬಟ್ ಇದು ಲೂಸ್ ಲೂಸ್ ಆಗ್ತೈತಿ ನನಗೆ ಜಾಸ್ತಿ. ನಾನು ಸ್ವಲ್ಪ ಸೈಜನ್ನು ಜಾಸ್ತಿನ ಮಾಡಿಬಿಟ್ಟೆ, ಎಲ್ ಸೈಜ್ ಮಾಡಿದೆ ನಾನು. ನೀವು ಕಡಿಮೆ ಸೈಜ್ನು ಮಾಡ್ಕೋಬೋದು. ಎಸ್ ಅದು ಮಾಡಿದ್ರೆ ನಂಗೆ ಕರೆಕ್ಟ್ ಆಕ್ಕಿತ್ತೋ ಏನೋ, ಬಟ್ ಎಲ್ ಮಾಡಿದೆ ನಾನು, ನಂಗೆ ಗೊತ್ತಾಗಲಿಲ್ಲ. ಹೀಗಾಗಿ ಅದು ಕರೆಕ್ಟ್ ಬಂದೈತಿ, ಇದು ಸ್ವಲ್ಪ ದೊಡ್ಡದು ಬಂದೈತಿ. ಕ್ಲಾತ್ ನೋಡ್ಬೋದಿಲ್ಲ ಎಷ್ಟು ಸಾಫ್ಟ್ ಐತಿ ಮತ್ತು ಅಷ್ಟೇನು ತಿಳು ತಿಳು ಅನ್ನೋರ್ಗತ್ಲೆ ಇಲ್ಲ, ಸ್ವಲ್ಪ ದಪ್ಪನ ಐತಿ, ಚಲೋ ಐತಿ ಡ್ರೆಸ್. ನೋಡ್ಬೋದು ಇದನ್ನು ಆರಾಮಾಗಿ ಬೈ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಅರ್ಬಿ ಎಲ್ಲ ಮಸ್ತ್ ಅದಾವ, ನನಗಂತೂ ಭಾಳ ಇಷ್ಟ ಆಯ್ತು. ಅಮೌಂಟ್ ಇದ್ದಾಗ ಇನ್ನೊಂದು ಎರಡು ಆರ್ಡ್ರ್ ಮಾಡ್ತೇನೆ ನಾನು. ಬಟ್ ನಮ್ಮ ಮನೆಯವರ ನಮ್ಮ ಮಮ್ಮಿ ಡ್ರೆಸ್ ಎಲ್ಲ ಯಾಕೆ ತಗೋತಿ ಯಾಕೆ ತಗೋತಿ ಅಂತ ಬೈತಿರ್ತಾರೆ. ಹೀಗಾಗಿ ನಾನು ಜಾಸ್ತಿ ಏನು ಡ್ರೆಸ್ನ ತೊಗೊಳಕ್ಕೆ ಹೋಗಂಗಿಲ್ಲ. ನಾನು ಅವ್ರು ಏನಾದರೂ ಹೊರಗದು ಕರ್ಕೊಂಡು ಹೋದಾಗ ತೊಗೊಂಬಂದ್ರೆ ಓಕೆ, ಇಲ್ಲ ಅಂತಂದ್ರೆ ಡ್ರೆಸ್ಸು ತೊಗೊಳಕ್ಕೆ ಹೋಗಂಗಿಲ್ಲ. ಅದು ಅಲ್ಲದೆ ಬರೀ ಫಂಕ್ಷನ್ಗೆಲ್ಲ ಸಾರಿ ಹಾಕೊಂಡು ಹೋಗೋದು, ಬರೀ ಸಾರಿನ ತೊಗೊಳೋದಾಗೈತಿ, ಡ್ರೆಸ್ಸು ತೊಗೊಂಡಿರಲಿಲ್ಲ ನಾನು. ಇವಾಗ ನೋಡಿದೆ, ಬಟ್ ಆರಾಮಾಗಿ ಬೈ ಮಾಡ್ಬೋದು, ಸೂಪರ್ ಅದಾವ, ಕ್ವಾಲಿಟಿನೂ ಚಲೋ ಅದಾವ ಮತ್ತು ಬಟ್ಟೆ ಕೂಡ ಸಾಫ್ಟಾಗಿ ಚಲೋ ಬಂದಾವ. ಫ್ರೆಂಡ್ಸ್, ಇನ್ನು ಖುಷಿ ಇಷ್ಟೊತ್ತಾದರೂ ಬರಲಿಲ್ಲ, ಭಾಳ ಬೇಜಾರಾಗತೈತಿ. ಆಕೆ ಮನೆಯೊಳಗಿದ್ರೆ ಒಂಥರ ಖುಷಿ ಇರ್ತೈತಿ, ಇಲ್ಲ ಅಂತಂದ್ರೆ ಫುಲ್ ಸಿಕ್ಕಾಪಟ್ಟೆ ಬೇಜಾರಾಗ್ತಿರ್ತೈತಿ. ಇನ್ನು ಇವರು ಬರೋ ಟೈಮ್ ಆತ, 2 ಗಂಟೆ ಆಗಕ್ಕೆ ಬಂತ. ನೋಡ್ಬೋದು ಇಲ್ಲಿ ಟೈಮ್ 2 ಗಂಟೆ ಆಗಕ್ಕೆ ಬಂತ. ಸ್ವಲ್ಪ ಇನ್ನೇನಾದರೂ ಅಡುಗೆ ಅಂತೂ ಮುಂಜಾನೆನ ರೈಸ್, ಸಾಂಬಾರು ಮತ್ತು ಪಲ್ಯ ಎಲ್ಲ ಮುಂಜಾನೆನ ಮಾಡಿದ್ದೆ ನಾನು. ಇನ್ನು ಒಂಚೂರು ಇದನ್ನು ಮಾಡಿಬಿಟ್ರೆ ಏನಂತಂದ್ರೆ ಚಪಾತಿ ಹಿಟ್ಟು ನಾದ್ಬಿಟ್ರೆ ಅವ್ರು ಬಂದಮೇಲೆ ಚಪಾತಿ ಮಾಡಿ ಕೊಡ್ಬೋದು. ಖುಷಿ ಹೊರಗೆ ಹೋದ್ಲು ಅಂತಂದ್ರೆ ಬೇಗ ಬಂದ್ಲಂದ್ರೆ ಒಂಥರ ಸಮಾಧಾನ ಇರ್ತೈತಿ, ಇಲ್ಲ ಅಂತಂದ್ರೆ ಬೇಜಾರು ಬೇಜಾರು ಆಕಿರ್ತೈತಿ. ಯಾಕಂತಂದ್ರೆ ಆಕಿ ಹೊರಗೆ ಹೋಗಿರಂಗಿಲ್ಲ, ಯಾವಾಗಲೂ ನನ್ನ ಮುಂದೆ ಇದ್ದಿದ್ದಿದ್ದು ನಂಗೆ ರೂಢಿ ಆಗಿಬಿಟ್ಟೈತಲ್ಲ. ಹೀಗಾಗಿ ಆಕಿ ಎಲ್ಲಾರ ಹೊರಗೆ ಹೋದ್ಲಂದ್ರೆ ನನಗೆ ಒಂಥರ ಬೇಜಾರು ಅನ್ಸಕ್ಕೆ ಸ್ಟಾರ್ಟ್ ಆಕೈತಿ. ಹೀಗಾಗಿ ಬರೀ ಹೊರಗೆ ನೋಡೋದು ಮತ್ತು ಒಳಗೆ ನೋಡೋದು ಹಿಂಗೆ ಬರೀ. ಯಾಕಂತಂದ್ರೆ ಏನೋ ಒಂಥರ ಬೇಜಾರಾಕಿ ಡೈಲಿ ನನ್ನ ಜೊತೆನ ಮನೆಯೊಳಗೆ ಇದ್ದಿದ್ದು ರೂಢಿ ಅಲ್ಲ. ಇವನು ಅಷ್ಟಿರಂಗಿಲ್ಲ ಮತ್ತು ಮಮ್ಮಿ ಯಾರೂ ನನ್ನ ಜೊತೆ ಅಷ್ಟಿರಂಗಿಲ್ಲ, ಬಟ್ ಖುಷಿ ನನ್ನ ಜೊತೆನೇ ಇರ್ತಾಳಲ್ಲ. ಹೀಗಾಗಿ ಆಕಿ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಮಾಡಿ ನಂಗೆ ರೂಢಿ ಆಗಿಬಿಟ್ಟೈತಿ. ಹೀಗಾಗಿ ಅದು ಅಲ್ದ ಮನೆಯೊಳಗೆ ಊಟ ಮಾಡಿ ಹೋಗಿದ್ಲಂದ್ರೆ ಏನೋ ಒಂದು ಸಮಾಧಾನ ಇರ್ತೈತಿ. ಮನೆಯೊಳಗೆ ಊಟ ಮಾಡ್ಲಾರ್ದ ಹೋದ್ಲಂದ್ರೆ ನನಗೆ ಯಾಕೋ ಒಂಥರ ಸಮಾಧಾನ ಆಗ್ತಿರಂಗಿಲ್ಲ. ಇವಾಗ ಹೊರಗೆ ಕಾಲ್ ಮಾಡಿದ್ದೆ ನಾನು, ಹೊರಗಲ್ಲೇ ಏನೋ ತಿನ್ನತ್ತಾಳ ಅಂತ ಹೇಳಿದ್ರು ಅವ್ರ ಕಾಕ. ಮತ್ತು ಆಕಿನೂ ಮಾತಾಡಿದ್ಲ, ಫುಲ್ ಖುಷಿಯಿಂದ ಮಾತಾಡಿದ್ಲ. ಹೀಗಾಗಿ ಸಮಾಧಾನ ಆತು. ಸ್ವಲ್ಪ ಕಾಲ್ ಮಾಡಿ ಕೇಳಿದಾಗ ಸಮಾಧಾನ ಆಗ್ತೈತಿ, ಇಲ್ಲ ಅಂತಂದ್ರೆ ಎಲ್ಲಿ ಏನು ಮಾಡತ್ತಾಳೋ ಏನು ಮಾಡತ್ತಾಳೋ ಅಂತ ಅನಿಸ್ತಿರ್ತೈತಿ. ಈಗ ಕಾಲ್ ಮಾಡಿ ಕೇಳಿದೆ ನಾನು, ಇಲ್ಲೇ ನಿಯರ್ ಒಳಗೆ ಅದಾರ, ಏನೋ ತಿನ್ನತ್ತಾಳ ಅಂತಂದ್ರೆ ಅವ್ರ ಕಾಕ. ಹೀಗಾಗಿ ಸುಮ್ಮನೆ ಅದೇ ನಾನು ಬರ್ತಾ ಬಿಡು, ಅಷ್ಟರೊಳಗೆ ನಾನು ಚಪಾತಿ ಏನಾದರೂ ಮಾಡ್ಕೊಂಬಿಟ್ರೆ ಊಟಕ್ಕೆ ಇವ ಅವರು ಬರ್ತಾರಲ್ಲ, ಹೀಗಾಗಿ ಅಷ್ಟೊತ್ತು ಅನ್ಕೊಡ್ದೆ ಚಪಾತಿ ಎಲ್ಲ ರೆಡಿ ಆಗ್ತಾವೆ. ಮತ್ತು ಖುಷಿನೂ ಬಂದಮೇಲೆ ಸ್ವಲ್ಪ ಆಕಿ ಹೊರಗೆ ಹೋಗಿರ್ತಾಳಲ್ಲ, ಹೀಗಾಗಿ ಗದ್ದಲ ಗದ್ದಲ ಮಾಡ್ತಿರ್ತಾಳೆ. ಅದು ಅಲ್ಲದೆ ನನ್ನ ಜೊತೆನೇ ಕುಂದಿರ್ತಾಳೆ. ಹೀಗಾಗಿ ಆಕೆ ಬರೋಕ್ಕಿಂತ ಮೊದಲು ಅಡುಗೆ ಮಾಡ್ಕೊಂಬಿಟ್ರೆ ಸ್ವಲ್ಪ ಆಕೆ ಜೊತೆ ಕೂಟೋದಲ್ಲ. ಸರಿ ಫ್ರೆಂಡ್ಸ್, ಇವಾಗ ಅಡುಗೆ ಎಲ್ಲ ಮಾಡಿಬಿಟ್ಟು ಆಮೇಲೆ ನಾನು ಖುಷಿ ಬಂದಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತೇನೆ. ಫ್ರೆಂಡ್ಸ್, ಇನ್ನು ನೀವು ಹೊರಗೆ ಎಲ್ಲರೂ ಹೋದಾಗ ರೊಕ್ಕ ತೊಗೋಬೇಕಾದ್ರೆ ಹುಷಾರಾಗಿ ತಗೋರಿ. ಯಾಕಂತಂದ್ರೆ ಈ ಥರ ನೋಟ ಕಲರ್ ಪ್ರಿಂಟ್ ಮಾಡಿ ಕೊಡಾಕತ್ತಾರ. ನೋಡ್ಬೋದು ಇಲ್ಲಿ ಒಂಚೂರು ಗೊತ್ತಾಗಂಗಿಲ್ಲ, ಬಟ್ ಇವ ಅವ್ರಿಗೆ ಹೆಂಗೋ ಗೊತ್ತಾಗೈತಿ ಅದು. ನಮ್ಮ ಶಾಪ್ ಒಳಗೆ ಯಾರೋ ಗದ್ದಲದೊಳಗೆ ಫುಲ್ ರಶ್ ಇದ್ದಾಗ ಕೊಟ್ಟು ಹೋಗಿದ್ದಾರೆ. ನೀವು ಎಲ್ಲಾರ ಹೊರಗೆ ಹೋದಾಗ ಯಾರಾದರೂ ಈ ಥರ ನೋಟ್ ಕೊಡೋದು ಅದು ಮಾಡಿದ್ರಂತಂದ್ರೆ ಸ್ವಲ್ಪ ಚೆಕ್ ಮಾಡಿ ತಗೋರಿ. ಯಾಕಂತಂದ್ರೆ ಇದೇನೋ 100ದ್ದು ಕೊಟ್ಟಿದ್ದಾರೆ ಓಕೆ, ಬಟ್ 500 ಅದು ನೋಟ್ ಇದೇ ಥರ ಒಂದು 4 ಕೊಟ್ಬಿಟ್ರಂದ್ರೆ ಮುಗಿದು ಹೋಯ್ತು ಕತಿ, ಮೋಸ, ಫುಲ್ ಮೋಸ ಹೋಗ್ಬಿಡ್ತೀವಿ ನಾವು. ನೋಡ್ಬೋದು ಇಲ್ಲಿ ಯಾವ ಥರ ಐತೆ ಅನ್ನೋದು.
ಎಲ್ಲೋಗಿದ್ದಿ ನೀನು ಹೇಳು, ನಿಂಗೆ ಬೂ ಬೇಕಾ? ಎಲ್ಲೋಗಿದ್ದಿ?
ನೀ ಹೊಸ ಡ್ರೆಸ್ ತೋರ್ಸೇ ಇಲ್ಲಲ್ಲ. ಬಾ.
ಫ್ರೆಂಡ್ಸ್, ಇನ್ನು ಖುಷಿ ಬಂದ ಸ್ವಲ್ಪ ಹೊತ್ತು ಮಲ್ಕೊಂಡಿದ್ಲು, ಇವಾಗ ಎದ್ಲಕ್ಕಿ. ಇನ್ನು ಸ್ವಲ್ಪ ನಾನು ನಿನ್ನೆ ಸಾಯಂಕಾಲನೇ ಇವನ ಅಕ್ಕಿ ಮತ್ತು ಬೇಳೆನ ನೆನೆ ಹಾಕಿದ್ದೆ ನಾನು. ಬಟ್ ನಿನ್ನೆ ಸಾಯಂಕಾಲ ಅಕ್ಕಿ ಹೊರಗೆ ಕರ್ಕೊಂಡು ಹೋಗಿದ್ವಲ್ಲ, ಅಲ್ಲೇ ಸ್ವಲ್ಪ ಏನೋ ಏನೋ ತಿನ್ಕೊಂಬಂದಿಲ್ಲ. ಹಿಂಗಾಗಿ ಅಕ್ಕಿ ಮನೆಗೆ ಬಂದು ಊಟ ಮಾಡಲಿಲ್ಲ ಮತ್ತು ಜಾಸ್ತಿ ಮಾಡೋಕ್ಕೂ ಅವಾಗ ಟೈಮ್ ಇರಲಿಲ್ಲ. ಹಿಂಗಾಗಿ ರೈಸ್ ಅಷ್ಟೇ ಉಣ್ಕೊಂಡು ಮಕ್ಕೊಂದ್ಲಕ್ಕಿ. ಅದನ್ನೇ ಇವಾಗ ಅಕ್ಕಿ ಬೇಳೆನ ರೈಸ್ ಮಾಡಿಬಿಟ್ಟು ಅಕ್ಕಿಗೆ ಉಣ್ಸಿದ್ರೆ ಆಯ್ತು ಅಂದ್ಬಿಟ್ಟು ರೈಸ್ ಮಾಡತ್ತ ನೋಡ್ಬೋದು ಇಲ್ಲಿ. ಪಾಪು ಬಾ, ಖುಷಿ, ಏ ಗುಂಡು ಬಾ ಇಲ್ಲಿ, ಹುಳ ಬಂತಲ್ಲಿ, ಓಡಿ ಬಾ, ಓಡಿ ಬಾ, ಬಾ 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 ಗುಂಡ. ಏನು ಉಂಡು ಬಂದಿ ಖುಷಿ? ಖುಷಿ, ನೀವು ಹೊರ ಹೋಗಿದ್ದಲ್ಲ, ಏನು ಉಂಡಿ? ಅನ್ನ ನೀವು ಉಂಡಿ? ಖರೆ ಹೇಳು. ನಿಮ್ಮ ಅಮ್ಮ ಉಂಡು ಬಂದಿ? ಮಮ್ಮ ಉಂಡು ಬಂದಿ? ಬೇಕಾ? ಏನು ಬೇಕಾ? ಐಸ್ ಕ್ರೀಮ್ ಬೇಕಾ? ಎಗ್ ಕೊಡಲಿ? ತತ್ತಿ ತಿಂತಿ?
ಅಯ್ಯೋ, ತೊಳಿನು ಹಾಕ, ತೊಳಿತೀವಿ ಅಬ್ಬು ಹಾಕಿ. ಪಪ್ಪಿ ಹಾಕ, ಪಪ್ಪಿ ಹಾಕ, ಹಾಕ, ತೊಳಿಲ್ಯಾ ಬೂವ ಹಾಕಿ ತೊಳಿಲಿ. ತುಂಬ ಹಾಕದೊಂದು ಬಾ, ಅದೊಂದು ತಗೋ. ಬಾ, ತೊಗೊಂಬ ಬಾ, ತೊಗೊಕೊಡ್ತೀನಿ ಬಾಪ.